ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು family vlog ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿರ್ತೀರಾ ಅಂತ ಭಾವಿಸ್ತೇನೆ. ಇಲ್ಲಿ ಗಾರೆ ಮಾಡುವ ಅಂತ ಒಂದಲ್ಲ ಎರಡಲ್ಲ ಮೂರು ಕಾವಲಿಯನ್ನು ಕಾಯೋದಕ್ಕೆ ಇಟ್ಬಿಟ್ಟಿದ್ದೇನೆ. ನಿಮ್ಗೆ ಗೊತ್ತಿರುವ ಹಾಗೆ ಹಲಸಿನ ಹಣ್ಣಿನ ದೋಸೆ ಸ್ವಲ್ಪ ಎದ್ದೇಳೋದು ನಿಧಾನ, ಹಾಗಾಗಿ ನನಗೆ ದೋಸೆ ಬೇಗ ಬೇಗ ಮಾಡಬೇಕಿತ್ತು. ಹಾಗಾಗಿ ಇಲ್ಲಿ ಮೂರು ಕಾವಲಿಯನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೇನೆ. ಮೂರು ಕಾವಲಿಯನ್ನು ಕಾಯೋದಕ್ಕೇನೋ ಇಟ್ಕೊಂಡೆ, ದೋಸೆನೂ ಒಯ್ದು ಬಿಟ್ಟೆ. ದೋಸೆನ ಎಬ್ಸೋಣ ಅಂತ ಹೋದರೆ ಸೌಟೇ ಸಿಗಲಿಲ್ಲ ಆಯಿತು. ಹುಡುಕಿ ಹುಡುಕಿ ಸಾಕಾಗೋಯಿತು. ಕೊನೆಗೆ ಮಾಮೂಲಿ ನಾವು ಪಲ್ಯಕ್ಕೆಲ್ಲ ಯೂಸ್ ಮಾಡ್ತೇವಲ್ಲ, ಆ ಸೌಟಲ್ಲೇ ದೋಸೆಯನ್ನು ಎಬ್ಬಿಸುವಂಥ ಪ್ರಯತ್ನ ಮಾಡಿದೆ. ಪುಣ್ಯಕ್ಕೇನೋ ಎದ್ದಿತ್ತು ದೋಸೆ. ಇನ್ನು ಇದಂತೂ ಅಂಟಿ ನಿಲ್ತದೆ, ಅದೇನೋ ಗೊತ್ತಿಲ್ಲ. ತುಂಬ ಸಣ್ಣ ಉರಿಯಲ್ಲಿ ಈ ದೋಸೆಯನ್ನು ಕಾಯಿಸಬೇಕಿಲ್ಲದಿದ್ದರೆ ತುಂಬಾ ಕಷ್ಟ ಎಬ್ಬಿಸೋದು ಅಂತ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ತೋಟಕ್ಕೆ ಮದ್ದು ಬಿಡೋದು ಅಂತ ಮುಂಚಿನ ದಿವಸನೇ ಡಿಸೈಡ್ ಮಾಡಿದ್ದೆವು. ಸತೀಶಣ್ಣ ಬೇರೆ ಬರ್ತೇನೆ ಅಂತ ಹೇಳಿದ್ದ. ಆದರೆ ಬೆಳಿಗ್ಗೆ ಎದ್ದು ನೋಡಿದರೆ ಪೂರ್ತಿ ಮೋಡ ಆವರಿಸಿಕೊಂಡಿತ್ತು, ಜೋರಾಗಿ ಮಳೆ ಬೇರೆ ಬರ್ತಾ ಇತ್ತು ಆಯಿತಾ. ಏನೋ ಒಂದು ಧೈರ್ಯದಲ್ಲಿ ಸುಣ್ಣ ಬೇಯಿಸೋದಕ್ಕೆ ಅಂತ ಹಾಕಿದ್ದೆವು, ಅದರೊಟ್ಟಿಗೆ ಮೈಲ್ತುತ್ತು ಕೂಡ ಕರಗೋದಕ್ಕೆ ಅಂತ ಹಾಕಿಟ್ಟಿದ್ದೆವು. ಅದೇನೋ ಗೊತ್ತಿಲ್ಲ, ಒಂದು ಹನಿ ಮಳೆಯೂ ಬರಲಿಲ್ಲ. ಅದಾದ ನಂತರ ಮೋಡ ಮಾತ್ರ ಹಾಗೇ ಆವರಿಸಿಕೊಂಡಿತ್ತು. ಆದರೆ ಸತೀಶಣ್ಣ ಹಾಗೇ ಮದ್ದು ಬಿಡೋದನ್ನು ಸ್ಟಾಪ್ ಮಾಡಲೇ ಇಲ್ಲ, ಬಿಡ್ತಾನೆ ಇದ್ದ. ಮಳೆ ಮಾತ್ರ ಬರಲಿಲ್ಲ. ಇನ್ನು ಆ ದಿನ ಪೂರ್ತಿ ಮಳೆಯೇ ಬರಲಿಲ್ಲ ಅಂತ ಹೇಳ್ಬೋದು. ಅಂತೂ ಇಂತೂ ನಮ್ಮ ತೋಟಕ್ಕೆ ಮದ್ದು ಬಿಡೋದು ಆಗ್ತಾ ಬಂತು ನೋಡಿ. ಈ ಸ್ಟೇಜ್ ಬರುವಾಗ ಏನೋ ಖುಷಿ, ಒಂದು ಮದ್ದು ಬಿಡೋದು ಕೊನೆ ಆಗ್ತಾ ಬಂತು ಅಂತ ಲಾಸ್ಟ್ ಸ್ಟೇಜಲ್ಲಿ ಇದ್ದೇವೆ ಅಂತ ಹೇಳ್ಬೋದು ಇಲ್ಲಿ. ಇನ್ನು ಇಷ್ಟೊತ್ತಾಗಬೇಕಿದ್ರೆ ಅದೇನೋ ಸ್ವಲ್ಪ ಹೊಟ್ಟೆ ಚುರುಗುಟ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಹಾಗೇನೆ ಇಲ್ಲಿ ಪೇರಳೆ ಮರದ ಹತ್ರ ಹೋದೆ. ಸ್ವಲ್ಪ ಕಾಯಿ ಕಾಯಿ ಪೇರಳೆಗಳಿದ್ವು. ಹಾಗೆಯೇ ಹೊಟ್ಟೆಗೆ ಹಾಕ್ತಾ ಈಚೆ ಬರಬೇಕಿದ್ರೆ ನೋಡಿ ಇಲ್ಲೊಂದು ಕೆಸುವಿನ ಎಲೆಯ ಹೂವು ಖಂಡಿತ ಆಯಿತು. ಈಗ ಕೆಸುವಿನ ಎಲೆಯ ತಿಂಡಿಗಳನ್ನು ಮಾಡುವಂತಹ ಸೀಸನು. ಈ ಟೈಮಲ್ಲೇ ಹೂ ಕೂಡ ಜಾಸ್ತಿ ಬಿಡುವಂಥದ್ದು ಅಂತ ಹೇಳ್ಬೋದು ಕೆಸು. ಏನೋ ನೋಡೋದಕ್ಕಂತೂ ತುಂಬ ಅಂದವಾಗಿದೆ. ಸೇಮ್ ಕೇದಿಗೆ ಥರನೇ ಇದೆ. ಕೇದಿಗೆದು ಘಮ ಇಲ್ಲದಿದ್ದರೂ ನೋಡೋದಕ್ಕೆ ಮಾತ್ರ ಕೇದಿಗೆ ಹೂವಿನ ಥರನೇ ಕಾಣಿಸ್ತದೆ ಈ ಹೂವು. ಇನ್ನು ಇದು ತುಂಬಾ ತುರಿಕೆ ಆಯಿತಾ, ಜಾಸ್ತಿ ಇದನ್ನು ಮುಟ್ಲಿಕ್ಕೆ ಹೋದರೆ ತುರಿಕೆ ಬರ್ತದೆ. ಹಾಗೆ ಅದೇನೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಇನ್ನು ಹಾಗೆಯೇ ಮನೆ ಕಡೆ ಬರ್ತಾ ಇರಬೇಕಿದ್ರೆ, ನಮ್ಮ ಆಚೆ ಈಚೆ ಓಡಾಡಬೇಕಿದ್ರೆ ಹೂವು ಆಯಿತಾ, ನಿಮಗೆ ತೋರಿಸ್ಬಾರ್ದು ಅಂತಲೇ ಅಂದ್ಕೊಂಡೆ, ಏನೋ ಮನಸ್ಸೇ ಆಗಲಿಲ್ಲ. ತೋರಿಸೋಣ ಅಂತ ಇಲ್ಲಿ ತೋರಿಸ್ತಿದ್ದೀನಿ. ಇಷ್ಟೇ ಇಷ್ಟು ಚಿಕ್ಕ ಗಿಡ ಚಂದ್ರಕ್ಕ ನೆಟ್ಟಿರುವಂತಹ ಕಿಷ್ಕಾರದ್ದು.
ಒಂದೇ ಇಷ್ಟು ಚಿಕ್ಕ ಗಿಡದಲ್ಲಿ ಏಳೇನೋ ಈ ಥರ ಹೂ ಬಿಟ್ಟಿತ್ತಾಯಿತಾ. ಹಾಗಾಗಿ ಏನೋ ಖುಷಿ ಇದನ್ನು ನೋಡ್ತಾ ಇರಬೇಕಿದ್ರೆ ಮೇಲೆ ಕೆಳಗೆ ಹೋಗ್ತಾ. ಹಾಗೆಯೇ ನೋಡಿ ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ಬೀಟ್ರೋಟ್ ಪಲ್ಯ, ಆಮೇಲೆ ಒಂದು ಟೊಮೆಟೊ ಸಾರು, ಆಮೇಲೆ ಅನ್ನ ಎಲ್ಲ ರೆಡಿಯಾಗಿದೆ. ಇನ್ನೇನಿದ್ರೂ ಮಧ್ಯಾಹ್ನದ ಊಟ ಮಾಡುವಂತಹ ಟೈಮು. ಹಾಗೆಯೇ ತೋಟದಿಂದ ಸೀದಾ ನಾನು ದೊಡ್ಡ ಮನೆಗೆ ಹೋಗಿದ್ದೆ. ಅಲ್ಲಿ ಪಾರ್ವತಿ ಅಕ್ಕ ನನಗೆ ಮೂರು ಮಾವಿನಕಾಯಿ ಕೊಟ್ಟರು, ಇದು ಹಣ್ಣು ಮಾಡಿ ತಿನ್ನೋದಕ್ಕೆ ಅಂತ. ಆದರೆ ತುಂಬ ಹುಳಿ ಆಯಿತಾ. ಹಾಗಾಗಿ ನನ್ನ ಮಗ ಹೇಳಿದ, ಮೂರಲ್ಲ ನಾಲ್ಕೇನೋ ಕೊಟ್ಟಿದ್ದರು, ಅದು ತುಂಬ ಹುಳಿಯಾಗಿದೆ, ತಿನ್ನೋದಕ್ಕೆ ಬೇಡ, ಉಪ್ಪಿನಕಾಯಿ ಹಾಕು ಅಂತ. ಉಪ್ಪಿನಕಾಯಿಗೆ ಅಂತ ಕೊಯ್ದರೆ ನೋಡಿ ಈ ರೀತಿಯಾಗೋಗಿದೆ. ಅದರಲ್ಲೊಂದು ಏನೋ ಕೆಟ್ಟೋಗಿತ್ತು. ಏನೋ ಧೈರ್ಯದಲ್ಲಿ ಇಲ್ಲಿ ಎಲ್ಲ ಕಟ್ ಮಾಡಿ ಉಪ್ಪಿನಕಾಯಿಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಗೊತ್ತಿಲ್ಲ ಯಾವ ರೀತಿ ಆಗ್ತದೆ ಅಂತ. ನೆಕ್ಸ್ಟ್ ಇದಕ್ಕೆ ರುಬ್ಬಿ ಇಲ್ಲಾಂದರೆ ಪುಡಿ ಮಾಡಿ ಹಾಕುವಾಗ ತೋರಿಸ್ತೇನೆ ಹೇಗಾಗ್ತದೆ ಅಂತ. ಈ ಥರ ನೆಕ್ಕರೆ ಮಾವನಾದರೆ ಈ ರೀತಿ ಇದ್ದರೆ ಹಾಕ್ತಾರೆ, ಆದರೆ ಕಸಿ ಮಾವಿದ್ದು ಸ್ವಲ್ಪ ಹಣ್ಣಾಗಿರುವಂಥದ್ದನ್ನು ಫಸ್ಟ್ ಟೈಮ್ ನಾನು ಈ ರೀತಿ ಉಪ್ಪಿನಕಾಯಿ ಹಾಕ್ತಾ ಇರುವಂಥದ್ದು. ಇನ್ನು ಸ್ವಲ್ಪನೇ ಅಲ್ವಾ ಖಾಲಿ ಆಗ್ತದೆ ಅಂತೇಳಿ ಏನೋ ಒಂದು ಧೈರ್ಯದಲ್ಲಿ ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ. ಇನ್ನು ಉಪ್ಪಿನಕಾಯಿ ಹಾಕದೇನು ತುಂಬಾ ದಿವಸ ಆಯಿತು, ಮನೇಲಿ ಉಪ್ಪಿನಕಾಯಿ ಬೇರೆ ಖಾಲಿಯಾಗಿತ್ತು. ಇದ್ದರೆ ಇನ್ನು ಅದನ್ನೇ ಜಾಸ್ತಿ ತಿನ್ನೋದು ನಾನು ಮತ್ತು ನನ್ನ ಮಗ ಅಂತೇಳಿ ಈಗ ಉಪ್ಪಿನಕಾಯಿ ಹಾಕೋದನ್ನೇ ಬಿಟ್ಬಿಟ್ಟಿದ್ದೇನೆ. ಆದರೂ ಏನೋ ಇದನ್ನು ಕಂಡಾಗ ಉಪ್ಪಿನಕಾಯಿ ಹಾಕೋಣ ಅನಿಸ್ತು, ಹಾಕ್ತಾ ಇದ್ದೇನೆ ಇಲ್ಲಿ. ಇನ್ನು ಇದಾಗಿತ್ತು ಇದು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.